Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ. ಯಾರ ಹೆಸರು ಜಾಸ್ತಿ ಈ ವಿಡಿಯೋಗೆ ಕಮೆಂಟ್ ಮಾಡ್ತೀರಾ ಅಂತ. ಪ್ರಿವಿಯಸ್ ವಿಡಿಯೋಗಳಲ್ಲಿ ಗಿಲ್ಲಿ ಮತ್ತು ಕಾವ್ಯ ಹೆಸರು ಜಾಸ್ತಿ ಬರ್ತಾ ಇದೆ. ಓಕೆ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಮನೆ ಮಂದಿ ಎಲ್ಲರೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಅರ್ಧ ಜನ ಮಾತ್ರ, ಎರಡು ಟೀಮ್ನವರು ಮಾತ್ರ ಈ ಒಂದು ಡ್ಯಾನ್ಸ್ನ ಮಾಡ್ತಾರೆ. ಗಿಲ್ಲಿ ಟೀಮ್ ಏನಿದೆ, ಗಿಲ್ಲಿ ಟೀಮ್ ರೂಮಿಂದಲೇ ಹೊರಗಡೆ ಬರೋದಿಲ್ಲ because of ನಿನ್ನೆ ಕೊಟ್ಟಿದ್ದಂತಹ ಕ್ಯಾಪ್ಟನ್ಸಿ ಟಾಸ್ಕ್. ಹೌದು ಗೈಸ್, biggboss ಹೇಳಿರೋ ಹಾಗೆ ಎರಡು ಟೀಮ್ ಸಾರಿ ಮೂರು ಟೀಮ್ಗಳನ್ನಾಗಿ ವಿಂಗಡಿಸಿದ್ದಾರೆ. ಈ ಮೂರು ಟೀಮ್ಗಳಿಗೂ ಕೂಡ ಇಂತಿಷ್ಟು ಅಂತ ಕಾಯಿನ್ಗಳನ್ನು ಕೂಡ ಕೊಟ್ಟಿದ್ದಾರೆ. biggboss ಕೊಟ್ಟಿರುವಂತಹ ಕಾಯಿನ್ಗಳು ಏನಿದ್ದಾವೆ, ಆ ಒಂದು ಕಾಯಿನ್ಗಳನ್ನು ಅವರ ಜವಾಬ್ದಾರಿಯಲ್ಲಿ, ಅಂದರೆ ತಂಡದ ಜವಾಬ್ದಾರಿಯಲ್ಲಿ ಅದು ಹುಷಾರಾಗಿ ಯಾರು ನೋಡ್ಕೋತಾರೆ ಅಂದರೆ ಈ ಒಂದು ಟಾಸ್ಕ್ನ ಕೊನೆಯಲ್ಲಿ ಯಾರ ಟೀಮ್ನ ಬಳಿ ಜಾಸ್ತಿ ಕಾಯಿನ್ಗಳಿರುತ್ತೆ ಆ ಒಂದು ಟೀಮ್ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆಯನ್ನು ಪಡ್ಕೊಳ್ಳುತ್ತೆ. ಆದ್ದರಿಂದ ಗಿಲ್ಲಿರವರ ಟೀಮ್ ಏನಿದೆ ಅವರು ಅವರ ರೂಮಿಂದ ಎದ್ದ ಕೂಡಲೇ ಡ್ಯಾನ್ಸು ಕೂಡ ಮಾಡೋದಿಲ್ಲ, ಹೊರ್ಗಡೆನೂ ಕೂಡ ಬರೋದಿಲ್ಲ. ಸೊ ತದನಂತರ ಹೇಳಬೇಕು ಅಂತ ಅಂದರೆ ಧನುಷ್ ಅವರ ಹತ್ರ ಇರುವಂಥ ಕಾಯನ್ನು ನೈಟ್ ಯಾರೋ ಕದ್ಬಿಟ್ಟಿದ್ದಾರೆ. ಸೊ ಆದ್ದರಿಂದ ಅವರು ತುಂಬಾ ಬಿ ಕೇರ್ಫುಲ್ಲಾಗಿ ಗಿಲ್ಲಿರವರ ಟೀಮ್ ಅವರ ಕಾಯನ್ನು ಕಾಯ್ಕೋತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಳೆದಾಟ ಹೊಡೆದಾಟ ಎಲ್ಲವೂ ಕೂಡ ನಡೀತಾನೆ ಇದೆ. ಇನ್ನೂ ಕೂಡ ಈ ಒಂದು ಲೈವ್ನಲ್ಲಿ ಇದು ಕೂಡ ನಡೀತಾ ಇದೆ. ಗಿಲ್ಲಿ ಅವರ ಟೀಮ್ ಏನಿದೆ ಅವರು ಒಬ್ಬೊಬ್ಬರಾಗೆ ಹೊರಗಡೆ ಹೋಗೋಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ತಮ್ಮ ದಿನನಿತ್ಯದ ಚಟುವಟಿಕೆ ಏನಿದೆ ಅದನ್ನು ಮುಗ್ಸೋಕ್ಕಾಗಿರ್ಬೋದು ಅಥವಾ ತಿಂಡಿ ತಿನ್ನೋಕ್ಕೆ ಆಗಿರ್ಬೋದು. ಈ ರೀತಿ ಹೊರ್ಗಡೆ ಮೊದಲು ಗಿಲ್ಲಿ ಹೋಗ್ತಾರೆ. ಗಿಲ್ಲಿ ಹೋದ ತಕ್ಷಣ ಅವ್ರನ್ನ ಹಿಡ್ಕೊಂಡು ಪಕ್ಕದ ರೂಮ್ ಏನಿದೆ ಆ ರೂಮ್ಗೆ ಲಾಕ್ ಮಾಡ್ಕೋತಾರೆ. ಗಿಲ್ಲಿರವ್ರನ್ನ ಮತ್ತೆ ಅವರ ರೂಮ್ಗೆ ವಾಪಸ್ ಕಳಿಸೋದಿಲ್ಲ. ತದನಂತರ ಕಾವ್ಯರವರು ಹೋಗ್ತಾರೆ, ಕಾವ್ಯರವ್ರನ್ನು ಕೂಡ ಲಾಕ್ ಮಾಡ್ಕೋತಾರೆ. ಈ ರೀತಿ ಈ ಒಂದು ಟಾಸ್ಕ್ ನಡೀತಾ ಇದೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ ಅಂತ ನಾನು ಲೈವ್ನಲ್ಲಿ ನೋಡ್ತಾನೆ ನಿಮಗೆ ತಿಳಿಸ್ಕೊಡ್ತೀನಿ. ಯಾರು ಗೆಲ್ತಾರೆ ಅವರು ಈ ಒಂದು biggboss ಮೊದಲನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆನ ಪಡ್ಕೋತಾರೆ. ಹೌದು ಗೈಸ್, ನಿಮ್ಮ ಪ್ರಕಾರ ಯಾರು ಈ ಒಂದು ಅರ್ಹತೆನ ಪಡ್ಕೋಬೇಕು, ತದನಂತರ ಯಾರು ಈ ಒಂದು ಕ್ಯಾಪ್ಟನ್ ಆಗಬೇಕು ಅಂತ ನಿಮಗೆ ಆಸೆ ಇದೆ, ಅವ್ರ ಹೆಸರು ಕಮೆಂಟ್ ಮಾಡಿ ನೋಡೋಣ ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ಗಿಲ್ಲಿರವರು ಒಂದು ರೀತಿ ಅವರು ಹಾಕಿದಂಥ ಐಡಿಯಾಕ್ಕೆ ಅವರೇ ಸಿಲುಕಿದ್ದಾರೆ. ಯಾಕೆಂದರೆ ತಿಂಡಿ ತಿನ್ನೋಕ್ಕಾಗ್ತಾ ಇಲ್ಲ, ಮನೆಯಿಂದ ಆ ಒಂದು ರೂಮಿಂದ ಹೊರಗಡೆ ಅವ್ರನ್ನ ಬಿಡ್ತಾ ಇಲ್ಲ, ತಿನ್ ತಿಂಡಿನೂ ಕೂಡ ತಂದ್ಕೊಡ್ತಾ ಇಲ್ಲ, biggboss ಕಳಿಸಿರುವಂಥ ಸ್ವೀಟ್ಗಳನ್ನು ಕೂಡ ಅವ್ರ ಕೈಲಿ ತಿನ್ನೋಕ್ಕಾಗ್ತಾ ಇಲ್ಲ. ಈ ರೀತಿಯಾಗಿ ಈ ಒಂದು ಟಾಸ್ಕ್ ನಡೀತಾ ಇದೆ. ಇದೇ ರೀತಿ ನಮ್ಮ ಚಾನಲ್ನ ನೋಡ್ತಾ ಇರಿ, ಇನ್ನೂ ಅಪ್ಡೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Okay friends, bye.